ನಮಸ್ಕಾರ, ನ್ಯೂಸ್ ಟಾಕ್ಗೆ ಸ್ವಾಗತ. ನಾನು ಭಾವನಾ ನಾಗಯ್ಯ. ನಿನ್ನೆಯ ಕೆಲವೊಂದು ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಜೋರಾಗಿ ವೈರಲ್ ಆಗ್ತಾ ಇವೆ. ಇದರ ಜೊತೆ ಜೊತೆಗೆ ಕೆಲವೊಂದು ಹೇಳಿಕೆಗಳು ಕೂಡ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿ ಮಾಡ್ತಾ ಇವೆ. ನನ್ ಅದರ್ ದ್ಯಾನ್ ಅದನ್ನ ಹೇಳ್ತಾ ಇರೋದು D C M D K Shivakumar. D C M D K Shivakumar ಇತ್ತೀಚೆಗೆ ಕುಂಭಮೇಳಕ್ಕೆ ಹೋದ್ರು. ಖರ್ಗೆ ಅವರು ಕುಂಭಮೇಳನ ತೆಗಳಿದ್ರು. ಅದಾದ ಮೇಲೆ ನಿನ್ನೆಯ ಹೇಳಿಕೆಯಲ್ಲಿ ಹೇಳ್ತಾರೆ, ನಾನು ಹುಟ್ಟ ಹಿಂದೂ ಹಿಂದುವಾಗೆ ಸಾಯ್ತೀನಿ ಅಂತ. ಅದರ ಜೊತೆಗೆ ಈಶಾದಲ್ಲಿ ಅಮಿತ್ ಶಾ ಅಕ್ಕಪಕ್ಕದಲ್ಲೇ ಚೇರನ್ನು ಕೂಡ ಶೇರ್ ಮಾಡ್ತಾರೆ. ರಾಜಕೀಯ ಸಂಚಲನ ಸೃಷ್ಟಿ ಮಾಡಿದೆ. ಇವತ್ತು ಬೆಳಗ್ಗೆಯಿಂದ ಸೋಷಿಯಲ್ ಮೀಡಿಯಾಗಳನ್ನು ನೋಡ್ತಾ ಇದ್ದೀನಿ. ಬಿಜೆಪಿಯ ಸಿ ಎಂ ಅಭ್ಯರ್ಥಿ ಡಿ ಕೆ ಶಿವಕುಮಾರ್ ಅಂತ ಅಭಿಮಾನಿಗಳು ಅವರು ಇವರು ಮಾತಾಡ್ತಾ ಹೋಗ್ತಾ ಇದ್ದಾರೆ. ಏನಾಗ್ತಾ ಇದೆ ರಾಜಕೀಯ ವಲಯದಲ್ಲಿ ಅನ್ನೋದು ಸದ್ಯಕ್ಕೆ ಕುತೂಹಲ ಮೂಡಿಸ್ತಾ ಇದೆ. ಇದು ಡಿ ಕೆ ಶಿಯ ಯಾವ ದಾಳ ಅನ್ನೋದು ಇಂಟ್ರೆಸ್ಟಿಂಗ್ ವಿಷಯ ಆಗ್ತಾ ಇದೆ. ಇದ್ರ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ನನ್ನ ಕಲೀಗ್ ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾತು ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Bhavana.
ನಿನ್ನೆಯ ಫೋಟೋಗಳು, ಡಿ ಕೆ ಶಿವಕುಮಾರ್ ಹೇಳಿಕೆಗಳು ಬಹಳ ರಾಜಕೀಯ ಸಂಚಲನ ಸೃಷ್ಟಿ ಮಾಡ್ತಾ ಇದೆ. ದೆಹಲಿಯಿಂದ ಬಂದ ಮೇಲೆ ಪ್ರೋಆಕ್ಟಿವ್ ಆಗಿದ್ದಾರೆ ಒಂದು, ಆಮೇಲೆ ಹೇಳಿಕೆಗಳ ಮೇಲೆ ಹೇಳಿಕೆ ಕೊಡ್ತಾ ಇದ್ದಾರೆ. ಡಿ ಕೆ she ಒಂದಂತೂ ಹೌದು, ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರ ಅಲ್ಲ, ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ತಮ್ಮ ಉತ್ತರ ಇರುತ್ತೆ ಯಾವಾಗಲೂ.
Bhavana ನೋಡಿ, ಬದುಕಿನಲ್ಲಿ ಕಾಕತಾಳೀಯ ಕೋಇನ್ಸಿಡೆನ್ಸ್ಗಳು ತುಂಬ ನಡೀತಾ ಇರ್ತವೆ. ಆದರೆ ರಾಜಕಾರಣದಲ್ಲಿ ಕೋಇನ್ಸಿಡೆನ್ಸ್ ನಡೆಯಲ್ಲ. ರಾಜಕಾರಣದಲ್ಲಿ ಎಲ್ಲವೂ ಉದ್ದೇಶ ಪ್ರಾಪ್ತಿಗಾಗಿ ಮಾಡ್ತಕ್ಕಂಥ ಆ ಘಟನಾವಳಿಗಳನ್ನು ರೂಪಿಸಲಾಗಿರುತ್ತೆ, ಯೋಜಿಸಲಾಗಿರುತ್ತೆ.
Every move
definitely. ಈಗ ಡಿ ಕೆ ಶಿವಕುಮಾರ್ ಕಳೆದ ಒಂದು ತಿಂಗಳಿನಿಂದ ಏನೇನೆಲ್ಲ ಮಾಡ್ತಾ ಇದ್ದಾರೆ, ಅದು ತುಂಬ ಸಂಚಲನವನ್ನು ಸೃಷ್ಟಿಸ್ತಾ ಇದೆ ಮತ್ತು ಸಂಚಲನ ಸೃಷ್ಟಿಸಬೇಕು, ಕೆಲ ಮೆಸೇಜಿಂಗ್ಗಳನ್ನು ಕೊಡಬೇಕು ಅನ್ನುವ ಕಾರಣದಿಂದಲೇ ಇವೆಲ್ಲವೂ ನಡೀತಾ ಇವೆ. ಈಗ ಕುಂಭಮೇಳಕ್ಕೆ ಡಿ ಕೆ ಶಿವಕುಮಾರ್ ಹೋದರು. ಅದರ ಒಂದು ವಾರದ ಮುಂಚೆ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕುಂಭಮೇಳದ ಬಗ್ಗೆ ಏನೋ ಒಂದು ಹೇಳಿಕೆಗಳನ್ನ ನೀಡಿದರು. ಏನು ಕುಂಭಮೇಳದಿಂದ ಉದ್ಯೋಗ ಸೃಷ್ಟಿಯಾಗುತ್ತಾ, ನೀರಿನಲ್ಲಿ ಮುಳುಗೋದ್ರಿಂದ ಬಡತನ ನಿರ್ಮೂಲನೆ ಆಗುತ್ತಾ ಅಂತ. ಅದಾದ ಒಂದು ವಾರಕ್ಕೆ ಡಿ ಕೆ ಶಿವಕುಮಾರ್ ಅಲ್ಲಿ ಹೋಗ್ತಾರೆ, ಮೂರು ಮುಳುಗು ಹಾಕೋದು ಆರು ಮುಳುಗು ಹಾಕ್ತಾರೆ. ಇಡೀ ಕುಂಭಮೇಳದ ಆಯೋಜನೆಯನ್ನು ಹೊಗಳ್ತಾರೆ. ಅಲ್ಲಿನ ಸರ್ಕಾರ ಡಿ ಕೆ ಶಿವಕುಮಾರ್ ಸ್ವಾಗತಕ್ಕಾಗಿ ಪ್ರೋಟೋಕಾಲ್ ಒಬ್ಬ ಮಂತ್ರಿಯನ್ನು ಡೆಪ್ಯೂಟ್ ಮಾಡುತ್ತೆ. ನಿಶ್ಚಿತವಾಗಿ ಇದು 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 ಏನು ಮೆಸೇಜು ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಶುರು ಆಗುತ್ತೆ.
ಅಲ್ಲ, what happened in Delhi? ಡೆಲ್ಲಿಯಲ್ಲಿ ಏನಾಯಿತು ಡಿ ಕೆ ಶಿವಕುಮಾರ್ ಹೋದಾಗ?
ನೋಡಿ, ಕಳೆದ ಹದಿನೈದು ದಿನಗಳಿಂದ ಸತೀಶ್ ಜಾರಕಿಹೊಳಿ ಮತ್ತು ರಾಜಣ್ಣ ಪದೇ ಪದೇ ಹೇಳ್ತಾ ಇದ್ರು, ನಾವು ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆಯನ್ನು ಮಾಡಬೇಕು, ಡಿ ಕೆ ಶಿವಕುಮಾರನ್ನು ತೆಗೆದು ನನ್ನನ್ನು ಮಾಡಿ ಅಂತ ರಾಜಣ್ಣ ಹೇಳ್ತಾ ಇದ್ರು. ಸತೀಶ್ ಜಾರಕಿಹೊಳಿ ಹೇಳ್ತಾ ಇದ್ರು, ನಾನು ರೆಡಿ ಇದ್ದೀನಿ, ಇಪ್ಪತ್ತೆಂಟರ ಚುನಾವಣೆಯನ್ನು ನಾನು ನೋಡ್ಕೊಳ್ತೀನಿ, ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿ ಅಂತ. ಆದರೆ ಡಿ ಕೆ ಶಿವಕುಮಾರ್ ಕುಂಭಮೇಳಕ್ಕೆ ಹೋಗಿ ಬಂದಮೇಲೆ ದಿಲ್ಲಿಗೆ ಹೋದರು. ದಿಲ್ಲಿಯಲ್ಲಿ ಹೈಕಮಾಂಡ್ ಅವ್ರಿಗೊಂದು ಅಭಯವನ್ನು ನೀಡಿದೆ, ನೀವೇ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಮುಂದುವರಿತೀರಿ ಅಂತ. ನನಗನ್ಸುತ್ತೆ ಭಾವನಾ, ಈ ಹಂತದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಡಿ ಕೆ ಶಿವಕುಮಾರನ್ನು ಬದಲಿಸುವ ಮನಸ್ಸು ಮತ್ತು ಸಾಹಸ ಎರಡೂ ಮಾಡ್ತಕ್ಕಂಥ ಸ್ಥಿತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಇಲ್ಲ. ಯಾಕಂದರೆ ನೀವು ಒಂದು ಆ್ಯಕ್ಷನನ್ನು ತೆಗೆದುಕೊಂಡ್ರೆ ಅದಕ್ಕೆ ರಿಯಾಕ್ಷನ್ ಡಿ ಕೆ ಶಿವಕುಮಾರ್ ಕಡೆಯಿಂದನೂ ಬರುತ್ತೆ.
ಡೆಫಿನೆಟ್ಲಿ.
ದಿಲ್ಲಿಗೆ ಹೋಗಿ ಬಂದಮೇಲೆ ಡಿ ಕೆ ಶಿವಕುಮಾರರ ಮಾತಿನ ಶೈಲಿ ಬದಲಾಗಿದೆ. ಅವರು ಅಂದರೆ ಕಾಂಗ್ರೆಸ್ ನಾಯಕರು ಇಷ್ಟು ದಿನ ಆ ರೀತಿ ಹೇಳಿಕೆ ನೀಡ್ತಾ ಇರಲಿಲ್ಲ. ಹೀಗಾಗಿ ಡಿ ಕೆ ಶಿವಕುಮಾರ್ ಯಾಕೆ ನೀಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಚರ್ಚೆ ಶುರುವಾಗಿದೆ. ನಾನು ಹಿಂದೂವಾಗೇ ಹುಟ್ಟಿದ್ದೆ, ಹಿಂದೂವಾಗೇ ಸಾಯ್ತೀನಿ ಅಂತಕ್ಕಂಥ ಹೇಳಿಕೆಯನ್ನು ಕೊಟ್ಟರು.
ಹ್ಮ್ ಹ್ಮ್
ಕುಂಭಮೇಳದ ಆಯೋಜಕರನ್ನು ತುಂಬ ತುಂಬು ಮನಸ್ಸಿನಿಂದ ಹೊಗಳಿದರು. ಆ ರೀತಿಯ ಆಯೋಜನೆ ಮಾಡೋದು ಕಷ್ಟ ಇದೆ, ಆಯೋಜಕರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಅಂದರು. ಅದಾದಮೇಲೆ ನಿನ್ನೆ ಅವರು ಜಗ್ಗಿ ವಾಸುದೇವ ಅವರ ಈಶಾ ಫೌಂಡೇಶನ್ನ ಕೊಯಮತ್ತೂರು ಕಾರ್ಯಕ್ರಮದಲ್ಲಿ ಆದಿಯೋಗಿಯ ಎದುರು ಒಂದು ಕಡೆ ಅಮಿತ್ ಶಾ, ಒಂದು ಕಡೆ ಡಿ ಕೆ ಶಿವಕುಮಾರ್ ಕುಳಿತುಕೊಂಡಿದ್ರು. ಬೇರೆ ಕಾಲಘಟ್ಟದಲ್ಲಾಗಿದ್ದರೆ ಇದಕ್ಕೇನು ಭಾಳ ವ್ಯಾಪಕ ಅರ್ಥವನ್ನು ಕಲ್ಪನೆ ಕಲ್ಪಿಸಲಾಗ್ತಾ ಇರಲಿಲ್ಲ. ಆದರೆ ಈಗ ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯದಲ್ಲಿ ಡಿ ಕೆ ಶಿವಕುಮಾರ್ ಹೈಕಮಾಂಡ್ಗೆ ಭಾಳ ಸ್ಪಷ್ಟ ಶಬ್ದಗಳಲ್ಲಿ ಆಂಗ್ಲ ಚಾನಲ್ ಒಂದಕ್ಕೆ ಇಂಟರ್ವ್ಯೂ ಕೊಟ್ಟು ಹೇಳಿದರು, ಯಾವುದೇ ಕಾರಣಕ್ಕೂ ಕೂಡ ನೀವೇನು ಒಪ್ಪಂದ ಹೇಳಿದ್ರಿ, ನೀವು ಯಾವ ಭರವಸೆಯನ್ನು ನನಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ಮೇ ಮತ್ತು ಜೂನ್ನಲ್ಲಿ ಕೊಟ್ಟಿದ್ರಿ, ಅವುಗಳನ್ನು ಈಡೇರಿಸಬೇಕು ಅಂತಕ್ಕಂಥದ್ದನ್ನು ಡಿ ಕೆ ಶಿವಕುಮಾರ್ ಹೇಳಿದರು. ಅದಕ್ಕೆ ಪ್ರತಿಯಾಗಿ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಏನು ಡಿ ಕೆ ಶಿವಕುಮಾರ್ ಹೇಳ್ತಾರೋ ಆ ನಿರ್ಣಯದ ಜೊತೆ ನಿಂತಂತೆ ಕಾಣ್ತಾ ಇದೆ. ಹಾಸನದ ಸಮಾವೇಶ ಇರ್ಬೋದು, ಜಾತಿ ಗಣತಿಯ ನಿರ್ಧಾರದ ಬಗ್ಗೆ ಇರಬಹುದು, ದಲಿತ ಶಾಸಕರ ಸಮಾವೇಶ ಇರ್ಬೋದು, ಡಿ ಕೆ ಶಿವಕುಮಾರ್ ಲೈನನ್ನೇ ಕಾಂಗ್ರೆಸ್ ಹೈಕಮಾಂಡ್ ತೆಗೆದುಕೊಳ್ತಾ ಇದೆ. ಈ ಹಂತದಲ್ಲಿ ಹಾಗಿದ್ರೆ ಡಿ ಕೆ ಶಿವಕುಮಾರ್ ಯಾಕೆ ಮಹಾಕುಂಭಕ್ಕೆ ಹೋಗ್ತಾ ಇದ್ದಾರೆ, ಯಾಕೆ ಜಗ್ ಜಗ್ಗಿ ವಾಸುದೇವ ಅಲ್ಲಿ ಹೋಗಿ ಅಮಿತ್ ಶಾ ಜೊತೆ ವೇದಿಕೆ ಹಂಚ್ಕೊಳ್ತಿದ್ದಾರೆ ಅಂದರೆ ಒಂದು ಮೆಸೇಜನ್ನು ಕೊಡುವ ಪ್ರಯತ್ನವನ್ನು ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಹೈಕಮಾಂಡ್ಗೆ ಮಾಡ್ತಾ ಇದ್ದಾರೆ. ನೀವು ನನ್ನನ್ನು ಅಧ್ಯಕ್ಷನನ್ನಾಗಿ ಮುಂದುವರಿಸ್ತೀರಿ ಸರಿ, ಬಟ್ ಅಲ್ಲಿಗೆ ನಾನು ತೃಪ್ತಿ ಆಗಲ್ಲ. ಇಪ್ಪತ್ತೈದರ ಅಂತ್ಯದಲ್ಲಿ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿ ನನ್ನನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು. ಒಂದು ವೇಳೆ ಅದು ಮಾಡದೆ ಹೋದರೆ ನನ್ನ ಬಳಿ ನನ್ನದೇ ಆಗಿರ್ತಕ್ಕಂಥ ಆಪ್ಷನ್ಸ್ಗಳಿವೆ, ನನ್ನದೇ ಆಗಿರ್ತಕ್ಕಂಥ ವಿಕಲ್ಪಗಳಿವೆ ಅನ್ನೋದನ್ನು ಹೇಳುವ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅದರ ಅರ್ಥ ಈಗೇನು ನೀವು ಹೇಳ್ತಾ ಇದ್ರಿ ಸೋಷಿಯಲ್ ಮೀಡಿಯಾದಲ್ಲಿ ಬಿ ಜೆ ಪಿಯ ಕಾರ್ಯಕರ್ತರು ಭಾಳ ಉತ್ಸಾಹಿತರಾಗಿದ್ದಾರೆ. ನನಗನ್ಸಲ್ಲ ಡಿ ಕೆ ಶಿವಕುಮಾರ್ ಇಷ್ಟು ಬೇಗ ಹೋಗಿ ಬಿ ಜೆ ಪಿಯ ಹೈಕಮಾಂಡ್ ಜೊತೆ ಏನೋ ಚರ್ಚೆ ಮಾಡಿಬಿಡ್ತಾರೆ ಅಂತ. ಅವರ ಪ್ಲ್ಯಾನ್ ಎ ಕಾಂಗ್ರೆಸ್ನಲ್ಲೇ ಮುಖ್ಯಮಂತ್ರಿ ಆಗೋದಿರುತ್ತೆ.
ಹ್ಮ್ ಹ್ಮ್
ನೀವು ಒಂದು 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 ಪೊಲಿಟಿಕಲ್ ಕ್ಯಾಲ್ಕುಲೇಷನ್ಸನ್ನು ಹಾಕಿದರೆ,
ಅಲ್ಲ, ಇವಾಗ ಡಿ ಕೆ ಶಿವಕುಮಾರ್ ಬಿಜೆಪಿಗೆ ಹೋಗ್ಬೇಕು ಅಂದ್ರೆ ಆಫರ್ ಯಾವತ್ತೋ ಇತ್ತು.
ಅಲ್ಲ ಆಫರ್ ಇರೋದು ಬೇರೆ, ಆದರೆ what you bring to the table is very important.
ಹ್ಮ್ ಹ್ಮ್ ಹ್ಮ್
ಈಗ ಬಿ ಜೆ ಪಿ ಅರವತ್ನಾಲ್ಕು ಶಾಸಕರಿದ್ದಾರೆ, ಜೆ ಡಿ ಎಸ್ ಹದಿನೆಂಟು ಶಾಸಕರಿದ್ದಾರೆ. ನೀವಿಬ್ಬರನ್ನೂ ಸೇರಿಸಿ, ಹೈಪೊಥೆಟಿಕಲಿ ಸೇರಿಸಿ ಎಂಬತ್ತೆರಡಾದರೂ, ನೀ ಡಿ ಕೆ ಶಿವಕುಮಾರ್ ನೂರ ಮೂವತ್ತೈದರಲ್ಲಿ ಟೂ ಥರ್ಡ್ ಆದರೂ ಹೊಡ್ಕೊಂಡು ತರಬೇಕು.
ಹ್ಮ್ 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 ಹ್ಮ್
ಆಗಲೇ ನೀವು ಬಿ ಜೆ ಪಿ ಜೊತೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಟೂ ಥರ್ಡ್ ಹೊಡಿಬೇಕಂದ್ರೆ ನಿಮ್ಮ ಬಳಿ ಎಪ್ಪತ್ತೈದರಿಂದ ಎಂಬತ್ತು ಶಾಸಕರು ಇರಬೇಕು. ಎಂಬತ್ತು ಶಾಸಕರು ಡಿ ಕೆ ಶಿವಕುಮಾರ್ ಬಳಿ ಇದ್ದರೆ ಅವ್ರು ಬಿ ಜೆ ಪಿಗೆ ಯಾಕೆ ಹೋಗ್ಬೇಕು? ಕಾಂಗ್ರೆಸ್ನಲ್ಲೇ ಆರಾಮಾಗಿ ಮುಖ್ಯಮಂತ್ರಿ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಡಿ ಕೆ ಶಿವಕುಮಾರ್ಗಿರ್ತಕ್ಕಂಥ ಲ್ಯಾಕುನಾ ಏನಂತಂದರೆ ಅವ್ರಿಗೆ ಸಂಘಟನೆಯಲ್ಲೇ ಹಿಡಿತಾ ಇದೆ, ಕಾಂಗ್ರೆಸ್ನ ಸಂಘಟನೆ ಮೇಲೆ ಹಿಡಿತಾ ಇದೆ, ಒಕ್ಕಲಿಗರ ಮತಗಳ ಮೇಲೆ ಸ್ವಲ್ಪ ಹಿಡಿತ ಬಂದಿದೆ, ಆದರೆ ಅವರಿಗೆ ಶಾಸಕರ ಬಲ ಇಲ್ಲ.
ಶಾಸಕರ ಬಲ ಇಲ್ಲ.
ಸಿದ್ದರಾಮಯ್ಯನವ್ರಿಗೆ ಇರ್ತಕ್ಕಂಥ ಬಲ ಅಂತಂದರೆ ಅವ್ರಿಗೆ ಶಾಸಕರ ಬಲ ಇದೆ, ಆದರೆ ಹೈಕಮಾಂಡ್ ಅವ್ರ ಜೊತೆ ಮುಖ್ಯಮಂತ್ರಿಯಿಂದ ಕೆಳಗಿಳಿಸುವ ನಿರ್ಧಾರದಲ್ಲಿ ಅವ್ರ ಜೊತೆ ನಿಲ್ಲುತ್ತಾ ಇಲ್ವಾ ಅಂತಕ್ಕಂಥದ್ದು ಸಿದ್ದರಾಮಯ್ಯ ಗ್ಯಾರಂಟಿ ಇಲ್ಲ. ನೀವು ಕಳೆದ ಹದಿನೈದು ದಿನಗಳ ಎರಡು ಬೆಳವಣಿಗೆಗಳನ್ನು ನೋಡಿ. ಎಂ ಬಿ ಪಾಟೀಲ್ ಹೋಗಿ ಇನ್ವೆಸ್ಟ್ ಕರ್ನಾಟಕ ಕಾರ್ಯಕ್ರಮಕ್ಕೆ ರಾಜನಾಥ್ ಸಿಂಗ್ರನ್ನು ಕರ್ಕೊಂಡ್ಬರ್ತಾರೆ.
ಹ್ಮ್
ನೀವು ಯಾವ ಕಾಂಗ್ರೆಸ್ನ ಸರ್ಕಾರದಲ್ಲಿ ಕೇಂದ್ರ ಸರ್ಕಾರದ ಒಬ್ಬ ಪ್ರಮುಖ ಸಚಿವರನ್ನು ಕರ್ಕೊಂಡು ಬಂದರು, ಅವರು ಸಿದ್ದರಾಮಯ್ಯನವ್ರ ಬಗ್ಗೆ ಭಾಳ ಅತೀವ ಕಾಳಜಿಯನ್ನು ವ್ಯಕ್ತಪಡಿಸ್ತಾರೆ, ಅದು ವೈರಲ್ ಆಗುತ್ತೆ. ಸಿದ್ದರಾಮಯ್ಯನವ್ರ ಬಣದೊಂದು ಕತೆ ಆದರೆ, ಡಿ ಕೆ ಶಿವಕುಮಾರ್ ಹೋಗಿ ಇವತ್ತು ನಿನ್ನೆ ಅಮಿತ್ ಶಾ ಅವ್ರ ಕೈ ಮುಗಿದಿದ್ದು ಇವತ್ತು ಮಧ್ಯಾಹ್ನದಿಂದ ವೈರಲ್ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಜಗ್ಗಿ ವಾಸುದೇವ ಅಕ್ಕಪಕ್ಕ ಅವ್ರು ಕುಳಿತುಕೊಂಡಿದ್ದು ಸಣ್ಣ ಘಟನೆ ಅಂತ ಅಲ್ಲ.
ಸಣ್ಣ ಘಟನೆ ಅಲ್ಲ, ಹೌದು.
ಸೊ ಕಾಂಗ್ರೆಸ್ನ ಎರಡೂ ಬಣಗಳು ಒಂದು ಮೆಸೇಜಿಂಗನ್ನು ಕೊಡ್ತಾ ಇವೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ.
We have options.
ಮತ್ತು ಎರಡನೇದು ನನಗನ್ಸೋದು ಭಾವನ, ಡಿ ಕೆ ಶಿವಕುಮಾರ್ ಪದೇ ಪದೇ ಏನು ಹೇಳ್ತಿದ್ದಾರೆ, ಎರಡು ಸಾವಿರದ ಇಪ್ಪತ್ತೈದರಕ್ಕೆ ನಾನು ಮುಖ್ಯಮಂತ್ರಿ ಆಗ್ತೀನಿ, ಇಪ್ಪತ್ತೆಂಟಕ್ಕೆ ನನ್ನ ನೇತೃತ್ವದಲ್ಲಿ ಚುನಾವಣೆಯನ್ನು ಎದುರಿಸ್ತೀವಿ ಅಂತಂದರೆ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ. ಪೊಲಿಟಿಕಲ್ ಕಾಮನ್ ಸೆನ್ಸ್ ಹೇಳುತ್ತೆ, ಒಂದು ವೇಳೆ ಹೈಪೋಥೆಟಿಕಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುವಲ್ಲಿ ಯಶಸ್ವಿ ಆದರೆ ಸಿದ್ದರಾಮಯ್ಯನವರು ಕಟ್ಟಿರ್ತಕ್ಕಂಥ ಕಳೆದ ಹದಿನೈದು ವರ್ಷಗಳ ಲೆಫ್ಟ್ ಲೀನಿಯಂಟ್ ಏನೊಂದು ಸಣ್ಣ ವೋಟ್ ಬ್ಯಾಂಕ್ ಕಾಂಗ್ರೆಸ್ ಜೊತೆ ಬಂದು ಸೇರ್ಕೊಳ್ತು, ಅದು ನಿಶ್ಚಿತವಾಗಿ ದೂರ ಹೋಗುತ್ತೆ.
ಹ್ಮ್ ಹ್ಮ್
ಯಾಕಂದರೆ ಡಿ ಕೆ ಶಿವಕುಮಾರ ಈಗ ಹಿಂದುತ್ವ, ಮಹಾಕುಂಭ ಈ ಹೇಳಿಕೆಗಳು ಅದನ್ನು ಸ್ವಲ್ಪ ಮಟ್ಟಿಗೆ ಡಿಸ್ಟರ್ಬ್ ಮಾಡಿರ್ತವೆ. ಆ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನನ್ನ ನಾಯಕತ್ವದಲ್ಲಿ ಏನಾದರೂ ಹೋದರೆ, ಈಗ ಏನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಜೊತೆ ಲಿಂಗಾಯತ ಒಕ್ಕಲಿಗ ವೋಟ್ ಬ್ಯಾಂಕ್ ಇದೆ, ಅದನ್ನು ಜೊತೆಗೆ ತರಬೇಕು. ಹಿಂದುತ್ವದ ಆಧಾರದಲ್ಲಿ ಏನು ಹಿಂದುಳಿದ ವರ್ಗಗಳ ಮತಗಳಿವೆ, ಕುರುಬರು ದೂರ ಹೋಗ್ಬೋದು, ಬಟ್ ಬೇರೆ ಹಿಂದುಳಿದ ವರ್ಗಗಳ ಮತಗಳೇನಿವೆ ಅವು ಹಿಂದುತ್ವದ ಕಾರಣದಿಂದ ವೋಟ್ ಹಾಕ್ತವೆ, ಅವುಗಳನ್ನು ಜೊತೆಗೆ ತರಬಹುದಾ ಅನ್ನುವ ಪ್ರಯತ್ನವನ್ನು ಕೂಡ ಡಿ ಕೆ ಶಿವಕುಮಾರ್ ಈ ಸಟ್ಲ್ ಮೆಸೇಜಿಂಗ್ ಮೂಲಕ ಮಾಡ್ತಿದ್ದಾರೆ ಅನ್ಸುತ್ತೆ.
ಹೌದು.
ನೋಡಿ, ಇಬ್ಬರದು ಪ್ಲ್ಯಾನೇ, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಬಣದ ಇಬ್ಬರದು ಪ್ಲ್ಯಾನೇ ಬಿ ಜೆ ಪಿ ಜೊತೆ ಮೈತ್ರಿ ಇಲ್ಲ, ಅದು ಮೆಸೇಜಿಂಗ್ನ ಪ್ರಯತ್ನ. ಆದರೆ ಅವರ ಪ್ಲ್ಯಾನೇ ಏನಾದರೂ ಫೇಲ್ ಆದರೆ, ಸಿದ್ದರಾಮಯ್ಯನವ್ರನ್ನ ಇಳಿಸೋದೇ ನಿಜ ಆದಲ್ಲಿ ಸಿದ್ದರಾಮಯ್ಯನವ್ರ ಬಣ ಏನು ಮಾಡುತ್ತೆ?
ಹ್ಮ್
ಸಿದ್ದರಾಮಯ್ಯನವ್ರನ್ನ ಇಳಿಸೋದಿಲ್ಲ ಅನ್ನುವ ನಿರ್ಧಾರವನ್ನೇನಾದರೂ ರಾಹುಲ್ ಗಾಂಧಿ ತೆಗೆದುಕೊಂಡಲ್ಲಿ D K Shivakumar plan B ಏನಾಗಿರುತ್ತೆ? ಅದರ ಬಗ್ಗೆ ಚರ್ಚೆ ನಿಶ್ಚಿತವಾಗಿ ನಿನ್ನೆಯ ಕೊಯಮತ್ತೂರು ಕಾರ್ಯಕ್ರಮದಿಂದ ಶುರುವಾಗಿದೆ.
ಅಲ್ಲ, ಈಗ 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 ಪ್ಲಾನ್ ಬಿ ಬಗ್ಗೆನೇ ಮಾತಾಡೋದಾದ್ರೆ ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಇರೋ ಆಪ್ಷನ್ಸ್ ಆದ್ರೂ ಏನು?
ನೋಡಿ, ಡಿ ಕೆ ಶಿವಕುಮಾರ್ ಇವತ್ತವ್ರ ಬಳಿ ಶಾಸಕರ ಸಂಖ್ಯೆ ಕಡಿಮೆ ಇರ್ಬೋದು.
ಓಕೆ.
ಅವರು ಗ್ರ್ಯಾಜುಯಲಿ ಶಾಸಕರ ಸಂಖ್ಯೆಯನ್ನು ಏರಿಸ್ಕೊಂಡ್ರೆ ಎಷ್ಟು ಏರಿಸ್ಕೊಳ್ತಾರೆ ಅದು ಮುಖ್ಯ ಆಗುತ್ತೆ.
ಹ್ಮ್
ಮತ್ತು ಅವರ ಮೊದಲ ನಾನು ಹೇಳಿದಂತೆ ಅವರಿಗೆ ಅನಿಸ್ತಾ ಇರತಕ್ಕಂಥದ್ದು ಇಪ್ಪತ್ತ ಎಂಟರ ಚುನಾವಣೆಯ ನೇತೃತ್ವವನ್ನು ನಾನು ವಹಿಸ್ಕೊಳ್ಬೇಕಾದ್ರೆ ಇಪ್ಪತ್ತೈದರ ಅಂತ್ಯ ಅಥವಾ ಇಪ್ಪತ್ತಾರರ ಮಧ್ಯದಲ್ಲಿ ನಾನು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು. ಆಮೇಲೆ ಮತ್ತೆ ಅವಕಾಶ ಸಿಗುತ್ತೋ ಇಲ್ವೋ ಅಂತಕ್ಕಂಥದ್ರ ಬಗ್ಗೆ ಯಾರಿಗೂ ಗ್ಯಾರಂಟಿ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಇಪ್ಪತ್ತೆಂಟರ ನಂತರ ನಿಮ್ಗೆ ಅಧಿಕಾರ ಬರುತ್ತೋ ಇಲ್ವೋ ಅಂತಕ್ಕಂಥ ಗ್ಯಾರಂಟಿ ಇರಲ್ಲ. ಆ ದೃಷ್ಟಿಕೋನದಿಂದ ಮೈಂಡ್ ಗೇಮ್ಗಳು ಶುರು ಆಗಿವೆ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ರಾಜನಾಥ್ ಸಿಂಗ್ ಬೆಂಗಳೂರಿಗೆ ಬಂದಿದ್ದು ಏನು ಕಾಕತಾಳೀಯ ಅಲ್ಲ, ಏರೋ ಏರೋ ಶೋಗೆ ಬಂದಿದ್ರು. ಬಟ್ ನನಗೆ ಇನ್ವೆಸ್ಟ್ ಕರ್ನಾಟಕಕ್ಕೆ ಅವ್ರ ಮುಖ್ಯ ಅತಿಥಿಯನ್ನು ಕರೆದಾಗಲೇ ಸ್ವಲ್ಪ ಹುಬ್ಬುಗಳು ನಿಶ್ಚಿತವಾಗಿ ಮೇಲೇರಿದ್ವು. ಈಗ ಅಮಿತ್ ಶಾ ಜೊತೆ ಡಿ ಕೆ ಶಿವಕುಮಾರ್ ವೇದಿಕೆ ಹಂಚ್ಕೊಳ್ತಾ ಇರೋದು ನೋಡಿ, ಯಾಕೆ ಈ ಚರ್ಚೆಗಳು ಶುರು ಆಗ್ತವೆ? ಮಹಾರಾಷ್ಟ್ರದಲ್ಲಿ ಏನಾಯಿತು?
ಹ್ಮ್
ಏಕನಾಥ್ ಶಿಂದೆ ಒಡ್ಕೊಂಡು ಹೋದರು, ಅಜಿತ್ ದಾದಾ ಪವಾರ್ ಒಡ್ಕೊಂಡು ಹೋದರು.
ಒಡ್ಕೊಂಡು ಬಂದರು.
ಮಧ್ಯಪ್ರದೇಶದಲ್ಲಿ ಏನಾಯಿತು? ಜ್ಯೋತಿರಾದಿತ್ಯ ಸಿಂಧ್ಯಾ ಹೇಳಿದರು ಕಮಲ್ನಾಥ್ರನ್ನೇ ನೀವು ಮುಖ್ಯಮಂತ್ರಿಯನ್ನಾಗಿ ಮುಂದುವರಿಸೋದಿದ್ರೆ ನಾನು ಕಾಂಗ್ರೆಸ್ನಲ್ಲಿರೋಲ್ಲ, ನಲವತ್ತು ಶಾಸಕರನ್ನು ಕರ್ಕೊಂಡು ಒಡ್ಕೊಂಡು ಹೋದರು. ಇವತ್ತು ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ನ ಸ್ಥಿತಿ ಏನಾಗಿದೆ?
ಹ್ಮ್ ಹ್ಮ್
ರಾಜಸ್ಥಾನದಲ್ಲಿ ಸಚಿನ್ ಪೈಲಟ್ರನ್ನು ಅವ್ರಿಗೆ ಕೊಟ್ಟಿರ್ತಕ್ಕಂಥ ಭರವಸೆಯನ್ನು ಕಾಂಗ್ರೆಸ್ ಹೈಕಮಾಂಡ್ ಪೂರ್ತಿಗೊಳಿಸ್ಲಿಕ್ಕೆ ಸಾಧ್ಯ ಆಗದೇ ಇದ್ದಿದ್ದರಿಂದ ರಾಜಸ್ಥಾನದಲ್ಲಿ ಕಾಂಗ್ರೆಸ್ ಸೋಲ್ತು, ಬಿ ಜೆ ಪಿ ಸರ್ಕಾರ ಬಂತು.
ಹ್ಮ್
ಹೀಗಾಗಿ ಡಿ ಕೆ ಶಿವಕುಮಾರ್ ಕೂಡ ನನಗನ್ಸುತ್ತೆ ಕಹಿ ಪೇ ಈಗ ನಿಗಾಹೆ ಕಹಿ ಪೇ ಇಶಾರ ಇದೆ. ಇದು ಇದು ಇಶಾರ ನಿಶ್ಚಿತವಾಗಿ ಬಿ ಜೆ ಪಿಯ ಜೊತೆ ಅಮಿತ್ ಶಾ ಜೊತೆ ವೇದಿಕೆ ಹಂಚಿಕೊಂಡು ಕಾಂಗ್ರೆಸ್ ಹೈಕಮಾಂಡ್ಗೆ ಮೆಸೇಜ್ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ.
ಇದು ವೈಸ್ ವರ್ಸ ಇದೆ. ಅಂದ್ರೆ ಇವಾಗ
ಸೋನಿಯಾ ಗಾಂಧಿ ಏನು ಫೇಸ್ ಟೈಮಲ್ಲೊಂದು ಭರವಸೆ ಅವ್ರು ಕೊಟ್ಟಿದ್ರು, ಅದನ್ನು ನೀವು ಪೂರ್ತಿ ಮಾಡಿ, ಇಲ್ಲ ಆದಲ್ಲಿ ನನಗೆ ಬೇರೆ ಆಪ್ಷನ್ಸ್ಗಳಿವೆ ಅನ್ನೋದನ್ನು ಡಿ ಕೆ ಶಿವಕುಮಾರ್ ಹೇಳುವ ಪ್ರಯತ್ನವನ್ನು ಮಾಡ್ತಾರೆ.
but at the same time Siddaramaiah ಅವರ ಬಣನೂ ಹೇಳ್ತಾ ಇದೆ we do have an option ಅಂತ.
Definitely
and ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಏನಾಯಿತು ಅನ್ನೋದನ್ನು ಕೂಡ ನಾವು ನೋಡಿದ್ದೀವಿ. ಸಿದ್ದರಾಮಯ್ಯ ಅವರು ಒಂದು ನಿರ್ಧಾರ ತಗೊಳ್ಳೋದ್ರ ಬಗ್ಗೆ
it all depends what Satish Jarkiholi will do, what D K Shivakumar will do.
D K Shivakumar will do.
ಅದು ಪ್ರಾಯಶಃ ಕರ್ನಾಟಕ ರಾಜಕಾರಣದ ಫ್ಯೂಚರ್ ಟ್ರಾಜೆಕ್ಟರಿಯನ್ನು ನಿರ್ಧರಿಸುತ್ತೆ ಅಂತ ಅನ್ಸುತ್ತೆ.
ಎಸ್, ನೋಡೋಣ. ಸದ್ಯಕ್ಕಂತೂ ಈಗ
ಬಟ್ ಇಂಟ್ರೆಸ್ಟಿಂಗ್ ಕಾಲಘಟ್ಟದಲ್ಲಿ ಹೋಗ್ತಾ ಇದೀವಿ ಭಾವನಾ.
ವೆರಿ ಇಂಟ್ರೆಸ್ಟಿಂಗ್ ನಿನ್ನೆಯ ಹೇಳಿಕೆ ಮತ್ತು
ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ನಂತರ ಸ್ವಲ್ಪ ರಾಜಕಾರಣ ಅಂದರೆ ಮೊನೊಟನಸ್ ಅನಿಸ್ತಾ ಇತ್ತು. ಆದರೆ ಈ ಕುಂಭಮೇಳದ ಡಿ ಕೆ ಶಿವಕುಮಾರರ ಸ್ನಾನ ಮತ್ತು ನಿನ್ನೆಯ ಈಶಾ ಫೌಂಡೇಶನ್ನಲ್ಲಿ ಆ ಕಪ್ಪು ಶಾಲು ಹೊತ್ಕೊಂಡು ಕೂತಿದ್ದ ಬಗೆ ಏನಿತ್ತಲ್ಲ, ಅದು ರಾಜ್ಯದ ರಾಜಕಾರಣದಲ್ಲಿ ಸ್ವಲ್ಪ ಕುತೂಹಲವನ್ನು ಹೆಚ್ಚಿಸ್ತಾ ಇದೆ.
ಕುತೂಹಲನ ಜಾಸ್ತಿ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದು ಯಾವ ಮಟ್ಟಕ್ಕೆ ಏರುತ್ತೆ ಅನ್ನೋದು. ಸದ್ಯಕ್ಕಂತೂ ಇಂಟರ್ನೆಟ್ಟು ಬ್ಯುಸಿ ಇದೆ ಈ ವಿಷಯದಲ್ಲಿ, ಪೊಲಿಟಿಕಲ್ ಪಾರ್ಟೀಸು ಬ್ಯುಸಿ ಇದೆ, ಪೊಲಿಟಿಕಲ್ ಲೀಡರ್ಸು ಬ್ಯುಸಿ ಆಗಿದ್ದಾರೆ ಈ ವಿಷಯದ ಬಗ್ಗೆ ಚರ್ಚೆ ಮಾಡೋದಕ್ಕೆ. ನೋಡೋಣ ಮುಂದಿನ ದಿನಗಳಲ್ಲಿ ರಿಪೋರ್ಟರ್ಸು ಬ್ಯುಸಿ ಇದ್ದಾರೆ.
ರಿಪೋರ್ಟರ್ಸು ಬ್ಯುಸಿ ಇದ್ದಾರೆ.
ಇದರೊಂದಿಗೆ ಇವತ್ತಿನ ನ್ಯೂಸ್ ಟಾಕ್ ಮುಗಿಸೋಣ. ಪ್ರಶಾಂತ್, ಧನ್ಯವಾದ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ.
Thank you thank you Bhavana.
ವೀಕ್ಷಕರೇ, ಇದು ಇವತ್ತಿನ ನ್ಯೂಸ್ ಟಾಕ್. ನಮಸ್ಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.